ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿಯ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ನಾವು ಅಧ್ಯಾಯ ಎಂಟು ಬಿಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಇವತ್ತು ಅಭ್ಯಾಸ ಎಂಟು ಪಾಯಿಂಟ್ ನಾಲ್ಕನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ದ್ವಿಪದೋಕ್ತಿಗಳನ್ನು ಗುಣಿಸಿ. ಅದರಲ್ಲಿ ಒಂದನೇದು ಎರಡು ಎಕ್ಸ್ ಪ್ಲಸ್ ಫೈವ್ ಮತ್ತು ನಾಲ್ಕು ಎಕ್ಸ್ ಮೈನಸ್ ಮೂರು. ಅಂದರೆ ಎರಡು ಬಿ ದ್ವಿಪದೋಕ್ತಿಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ಗುಣಿಸಬೇಕು. ಹಾಗಾಗಿ ಗುಣಾಕಾರ ಚಿಹ್ನೆಯನ್ನು ಹಾಕೋಣ. ನಂತರ ಈ ಟು ಎಕ್ಸ್ ಪ್ಲಸ್ ಫೈವನ್ನು ಫೋರ್ ಎಕ್ಸ್ ಮೈನಸ್ ತ್ರೀಗೆ ಗುಣಾಕಾರ ಮಾಡೋಣ. ಹಾಗಾಗಿ ಎರಡು ಎಕ್ಸನ್ನು ನಾಲ್ಕು ಎಕ್ಸ್ ಮೈನಸ್ ಮೂರು ಮತ್ತು ಐದನ್ನು ನಾಲ್ಕು ಎಕ್ಸ್ ಮೈನಸ್ ಮೂರಿಗೆ ಗುಣಿಸಿದಾಗ ಎರಡು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ತ್ರೀ ಪ್ಲಸ್ ಐದು ಇಂಟು ನಾಲ್ಕು ಎಕ್ಸ್ ಮೈನಸ್ ತ್ರೀ ಅಂತೇಳಿ ಆಕತಿ. ಮನ್ನ ನೆಕ್ಸ್ಟು ಟು ಎಕ್ಸನ್ನು ಫೋರ್ ಎಕ್ಸ್ ಮೈನಸ್ ತ್ರೀಗೆ ಗುಣಿಸಿದಾಗ two x into four x minus two x into three. Next ಪ್ಲಸ್ಗೆ plus ಐದನ್ನು four X minus ತ್ರೀಗೆ ಗುಣಿಸಿದಾಗ ಐದು ಇಂಟು ನಾಲ್ಕು ಎಕ್ಸ್ ಮೈನಸ್ ಐದು ಇಂಟು ಮೂರು ಆಗುತ್ತದೆ. ನಂತರ ಎರಡು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಗುಣಿಸಿದಾಗ ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು ಎರಡು ಎಕ್ಸ್ ಇಂಟು ಮೂರು ಆರು ಎಕ್ಸ್ ಪ್ಲಸ್ಗೆ ಪ್ಲಸ್ಸು ಐದು ಇಂಟು ನಾಲ್ಕು ಎಕ್ಸ್ ಅಂದರೆ ಇಪ್ಪತ್ತು ಎಕ್ಸ್ ಮೈನಸ್ಗೆ ಮೈನಸ್ಸು ಐದು ಮೂರಲೆ ಹದಿನೈದು. ನೆಕ್ಸ್ಟು ಎಂಟು ಎಕ್ಸ್ ಸ್ಕ್ವೇರ್ ಎಂಟು ಎಕ್ಸ್ ಸ್ಕ್ವೇರ್ ಹಾಗೆ ಇಡೋಣ. ಮೈನಸ್ ಆರು ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ಮಾಡಿದಾಗ ಪ್ಲಸ್ ಹದಿನಾಲ್ಕು ಎಕ್ಸ್ ಆಕತಿ. ನೆಕ್ಸ್ಟ್ ಮೈನಸ್ ಹದಿನೈದು ಅಂದರೆ ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ಹದಿ ಹದಿನೈದು. ನೆಕ್ಸ್ಟ್ ಪ್ರಾಬ್ಲಮ್, ವೈ ಮೈನಸ್ ಎಂಟು ಮತ್ತು ಮೂರು ವೈ ಮೈನಸ್ ನಾಲ್ಕು ಇವುಗಳನ್ನ ಗುಣಾಕಾರ ಚಿಹ್ನೆ ಹಾಕಿ ಹಾಕೋಣ, ಗುಣ ಗುಣಿಸೋಣ. ಅಂದರೆ ವೈ ಮೈನಸ್ ಎಂಟನ್ನು ತ್ರೀ ವೈ ಮೈನಸ್ ಫೋರ್ಗೆ ಗುಣಿಸಿದಾಗ, ಅಂದರೆ ವೈಯನ್ನು ಮೂರು ವೈ ಮೈನಸ್ ಫೋರ್ಗೆ ಗುಣಿಸಿದಾಗ ವೈ ಇಂಟು ಮೂರು ವೈ ಮೈನಸ್ ವೈ ಇಂಟು ನಾಲ್ಕು ಮೈನಸ್ಗೆ ಮೈನಸ್ಸು ಎಂಟನ್ನು ಮೂರು ವೈ ಮೈನಸ್ ನಾಲ್ಕಿಗೆ ಗುಣಿಸಿದಾಗ ಎಂಟು ಇಂಟು ಮೂರು ವೈ ಪ್ಲಸ್ ಎಂಟು ಇಂಟು ನಾಲ್ಕು ಆಗುತ್ತದೆ. ನಂತರ ವೈ ಇಂಟು ಮೂರು ವೈ ಅಂದರೆ ಮೂರು ವೈ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು ವೈ ಇಂಟು ನಾಲ್ಕು ಅಂದರೆ ನಾಲ್ಕು ವೈ ಮೈನಸ್ಗೆ ಮೈನಸ್ಸು ಎಂಟು ಇಂಟು ಮೂರು ವೈ ಮಾಡಿದಾಗ ಇಪ್ಪತ್ನಾಲ್ಕು ವೈ ಪ್ಲಸ್ಗೆ ಪ್ಲಸ್ಸು ಎಂಟು ನಾಲ್ಕಲೆ ಮೂವತ್ತೆರಡು. ನೆಕ್ಸ್ಟ್ ಮೂರು ವೈ ಸ್ಕ್ವೇರನ್ನು ಹಂಗೆ ಇಡೋಣ. ನೆಕ್ಸ್ಟ್ ಮೈನಸ್ ನಾಲ್ಕು ವೈ ಮೈನಸ್ ಇಪ್ಪತ್ನಾಲ್ಕು ವೈ ಮಾಡಿದಾಗ ಮೈನಸ್ ಇಪ್ಪತ್ತೆಂಟು ವೈ ಆಗುತ್ತದೆ. ನೆಕ್ಸ್ಟ್ ಪ್ಲಸ್ ಮೂವತ್ತೆಂಟು ಅಂದರೆ ಈ ಎರಡು ಬೀಜೋಕ್ತಿಗಳನ್ನು ಗುಣಿಸಿದಾಗ ಮೂರು ವೈ ಸ್ಕ್ವೇರ್ ಮೈನಸ್ ಎಂಟು ಇಪ್ಪತ್ತೆಂಟು ವೈ ಪ್ಲಸ್ ಮೂವತ್ತೆಂಟು ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್, ಎಂಟು ಎರಡು point five L minus zero point five M ಮತ್ತು ಎರಡು point five L plus zero point five M ಇವುಗಳನ್ನ ಗುಣಿಸೋಣ. ಹಾಗಾಗಿ ಗುಣಾಕಾರ ಚಿಹ್ನೆಯನ್ನು ಹಾಕೋಣ. ನಂತರ ಈ two point five L minus zero point five M ಅನ್ನು two point five L plus zero point five ಎಮ್ಗೆ ಗುಣಿಸಿದಾಗ two point five L into bracket two point five L plus zero point five M minus zero point five M into bracket two point five L plus zero point five M ಆಗುತ್ತದೆ. ನಂತರ ಈ ಟೂ ಪಾಯಿಂಟ್ ಫೈವ್ ಎಲ್ ಅನ್ನು next two point five L plus zero point five ಎಮ್ಗೆ ಗುಣಿಸಿದಾಗ ಎರಡು point five L plus into ಎರಡು ಪಾಯಿಂಟ್ ಐದು ಎಲ್ ಪ್ಲಸ್ ಎರಡು ಪಾಯಿಂಟ್ ಐದು ಎಲ್ ಇಂಟು ಜೀರೋ ಪಾಯಿಂಟ್ ಐದು ಎಮ್, ಹಾಗೆ minus zero point five M into two point five L minus zero point five M into zero point five M. ನಂತರ ಇವುಗಳನ್ನ ಗುಣಿಸಿದಾಗ ಎರಡು ಪಾಯಿಂಟ್ ಐದು ಇಂಟು ಎರಡು ಪಾಯಿಂಟ್ ಐದನ್ನು ಗುಣಿಸಿದಾಗ ಆರು ಪಾಯಿಂಟ್ ಎರಡು ಐದು ಆಗುತ್ತದೆ. L into L L square ಪ್ಲಸ್ಗೆ plus ಎರಡು ಪಾಯಿಂಟ್ ಐದು ಇಂಟು ಜೀರೋ ಪಾಯಿಂಟ್ ಐದನ್ನು ಗುಣಿಸಿದಾಗ ಒಂದು ಪಾಯಿಂಟ್ ಎರಡು ಐದು ಆಗುತ್ತದೆ. ನೆಕ್ಸ್ಟ್ ಎಲ್ ಇಂಟು ಎಮ್ ಅಂದರೆ ಎಲ್ ಎಮ್, ಮೈನಸ್ಗೆ minus zero point five into two point five ಮಾಡಿದಾಗ ಒನ್ ಪಾಯಿಂಟ್ ಟೂ ಫೈವ್ ಆಗುತ್ತದೆ. M into L L M ಮೈನಸ್ಗೆ minus zero point five M into zero point five M ಅಂದರೆ zero point five into zero point five ಅಂದರೆ zero point two five M into M ಅಂದರೆ ಎಮ್ ಸ್ಕ್ವೇರ್. ನಂತರ ಇಲ್ಲಿ one point two five L M minus one point two L M ಇದು ಕ್ಯಾನ್ಸಲ್ ಆಗುತ್ತೆ, ಕ್ಯಾನ್ಸಲ್ ಮಾಡಿಬಿಡಿ. ನೆಕ್ಸ್ಟ್ ಏನು ಉಳಿತೈತಿ? ಆರು ಪಾಯಿಂಟ್ ಎರಡು ಐದು L square minus zero point ಎರಡು ಐದು ಎಮ್ ಸ್ಕ್ವೇರ್ ಅಂದರೆ ಆರು ಪಾಯಿಂಟ್ ಎರಡು ಐದು L square minus zero point ಎರಡು ಐದು ಎಮ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್, ಎ ಪ್ಲಸ್ ಮೂರು ಬಿ ಮತ್ತು ಎಕ್ಸ್ ಪ್ಲಸ್ ಫೈವ್ ಇವುಗಳನ್ನ ಗುಣಾಕಾರ ಚಿಹ್ನೆ ಹಾಕೋಣ. ನಂತರ ಈ ಎನ್ನ ಇದಕ್ಕೆ ಗುಣಿಸ್ಬೇಕು. ನೆಕ್ಸ್ಟು ಇದನ್ನು ಇದಕ್ಕೆ ಗುಣಿಸಿದಾಗ ಈ ರೀತಿ ಬರ್ಕೋಬೇಕು. ನಂತರ ಈ ಎನ್ನು ರಿಮೈನಿಂಗ್ ಮತ್ತೆ ಎಕ್ಸ್ ಪ್ಲಸ್ ಫೈವ್ಗೆ ಗುಣಿಸ್ಬೇಕು. ಇದು ಮೂರು ಬಿಯನ್ನು ಎಕ್ಸ್ ಪ್ಲಸ್ ಫೈವ್ಗೆ ಗುಣಿಸಿದಾಗ ಈ ಥರ ಬರ್ಕೋಬೇಕು. ಹಾಗಾಗಿ ನೆಕ್ಸ್ಟ್ ಐದು ಇಂಟು ಎಕ್ಸ್ ಅಂದರೆ ಐದು ಎಕ್ಸ್, ಐದು ಇಂಟು ಎ ಇಂಟು ಐದು ಅಂದರೆ ಐದು ಎ, ಮೂರು ಬಿ ಇಂಟು ಎಕ್ಸ್ ಅಂದರೆ ಮೂರು ಬಿ ಎಕ್ಸ್, ಮೂರು ಬಿ ಇಂಟು ಐದು ಅಂದರೆ ಹದಿನೈದು ಬಿ ಆಗುತ್ತದೆ. ನೆಕ್ಸ್ಟು ಇವನ್ನ ರೀಅರೇಂಜ್ ಆಗಿ ಬರ್ಕೊಳ್ಳೋಣ ಮೊದಲು, ಅಂದರೆ ಎ ಅನ್ನು ಫಸ್ಟು, ಆಮೇಲೆ ಬಿ, ಆಮೇಲೆ ಎಕ್ಸ್ ಅನ್ನು ಬರ್ಕೊಂಡು ಇಷ್ಟ ಬರೆದ್ರೂ ಓಕೆ.
ಇದನ್ನ ಬರಿಬೋದು ಐದು ಎ ಹದಿನೈದು B A X B X ಅಂದರೆ ಎ ಬಿ ಈ ಥರ ಬರ್ಕೋಬೇಕು. ಎ ಐದು ಎ ಪ್ಲಸ್ ಹದಿನೈದು B plus I A X plus ಮೂರು ಬಿ ಎಕ್ಸ್. ನೆಕ್ಸ್ಟ್ ಪ್ರಾಬ್ಲಮ್, ಎರಡು ಪಿ ಕ್ಯೂ ಪ್ಲಸ್ ಮೂರು ಕ್ಯೂ ಸ್ಕ್ವೇರ್ ಮತ್ತು ಮೂರು ಪಿ ಕ್ಯೂ ಮೈನಸ್ ಎರಡು ಕ್ಯೂ ಸ್ಕ್ವೇರ್ ಅಂದರೆ ಗುಣಾಕಾರ ಮಾಡೋಣ. ಮೊದಲು ಟೂ ಪಿ ಕ್ಯೂವನ್ನು three P Q minus two Q ಸ್ಕ್ವೇರ್ಗೆ ಗುಣಾಕಾರ ಮಾಡಿದಾಗ ಈ ತಿರಿ ಬರ್ಕೋಬೇಕು. ಪ್ಲಸ್ಗೆ ಪ್ಲಸ್ಸು ಮೂರು ಕ್ಯೂ ಸ್ಕ್ವೇರನ್ನು ಇದು ಗುಣಾಕಾರ ಮಾಡಿದಾಗ ಈ ತಿರು ಈ ರೀತಿ ಬರ್ಕೋಬೇಕು. ನಂತರ ಟೂ ಪಿ ಕ್ಯೂವನ್ನು three P Q minus two P ಕ್ಯೂಗೆ ಗುಣಾಕಾರ ಮಾಡಿದಾಗ ಈ ರೀತಿ ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಮೂರು ಕ್ಯೂ ಸ್ಕ್ವೇರನ್ನು three P Q minus two Q ಸ್ಕ್ವೇರ್ಗೆ ಗುಣಾಕಾರ ಮಾಡಿದಾಗ ಈ ರೀತಿ ಬರ್ಕೋಬೇಕು. ನಂತರ ಎರಡು ಪಿ ಕ್ಯೂ ಇಂಟು ಮೂರು ಪಿ ಕ್ಯೂ ಅಂದರೆ ಆರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು ಎರಡು ಪಿ ಕ್ಯೂ ಇಂಟು ಎರಡು ಕ್ಯೂ ಸ್ಕ್ವೇರ್ ಮಾಡಿದಾಗ ಮೈನಸ್ ನಾಲ್ಕು ಪಿ ಕ್ಯೂ ಕ್ಯೂಬ್ ಪ್ಲಸ್ಗೆ ಪ್ಲಸ್ಸು ಮೂರು ಕ್ಯೂ ಸ್ಕ್ವೇರ್ ಇಂಟು ಮೂರು ಪಿ ಕ್ಯೂ ಮಾಡಿದಾಗ ಒಂಬತ್ತು ಪಿ ಕ್ಯೂ ಕ್ಯೂ ಕ್ಯೂಬ್ ಮೈನಸ್ಗೆ ಮೈನಸ್ಸು ಮೂರು ಕ್ಯೂ ಸ್ಕ್ವೇರ್ ಇಂಟು ಎರಡು ಕ್ಯೂ ಸ್ಕ್ವೇರ್ ಮಾಡಿದಾಗ ಮೈನಸ್ ಆರಷ್ಟು ಕ್ಯೂ ರೆಸ್ಟ್ ಆರ್ ಇಂಟು ಕ್ಯೂ ರೆಸ್ಟು ಫೋರ್ ಆಗುತ್ತದೆ. ಇದು ಸಿಂಪ್ಲಿಫೈ ಮಾಡಿದಾಗ ಆರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರನ್ನು ಹಂಗೆ ಇಡೋಣ. Next minus four P Q cube plus ಒಂಬತ್ತು ಪಿ ಕ್ಯೂ ಕ್ಯೂಬ್ ಮಾಡಿದಾಗ ಐ ಐದು ಪಿ ಕ್ಯೂಬ್ ಕ್ಯೂ ಕ್ಯೂಬ್ ಆಗುತ್ತದೆ, ಮೈನಸ್ ಆರು ಕ್ಯೂ ರೆಸ್ಟು ಫೋರ್ ಆಕತಿ. ನೆಕ್ಸ್ಟ್ ಪ್ರಾಬ್ಲಮ್ಮು ನಾಲ್ಕನೇದು, ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವೇರ್ ಮತ್ತು ನಾಲ್ಕು into bracket A square minus ಎರಡು ಬೈ ಮೂರು ಬಿ ಸ್ಕ್ವೇರ್. ಮೊದಲ ಇದು ನಾಲ್ಕನ್ನು ಇದು ಬ್ರೆಕೆಟ್ ಒಳಗಡೆ ತಗೋಣ, ಗುಣಾಕಾರ ಮಾಡ್ಕೊಳ್ಳೋಣ. ಆವಾಗ ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ಮೂರು ಬಿ ಸ್ಕ್ವೇರ್ ಇಂಟು ನಾಲ್ಕು ಎ ಸ್ಕ್ವೇರ್ ಮೈನಸ್ ಎಂಟು ಬೈ ಮೂರು ಬಿ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಇದನ್ನು ಇದಕ್ಕೆ ಗುಣಾಕಾರ ಮಾಡಿದಾಗ ಈ ರೀತಿ ಬರ್ಕೋಬೇಕು ನಾವು. ನೆಕ್ಸ್ಟು ಮೂರು ಬೈ ನಾಲ್ಕು ಎ ಸ್ಕ್ವೇರನ್ನು ಇದಾಗ ಇದಕ್ಕೆ ಗುಣಾಕಾರ ಮಾಡಿದಾಗ ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಇಂಟು ನಾಲ್ಕು ಎ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು ಮೂರು ಬೈ ನಾಲ್ಕು ಎ ಸ್ಕ್ವೇರ್ ಇಂಟು ಎಂಟು ಬೈ ಮೂರು ಬಿ ಸ್ಕ್ವೇರ್, ಇದು ಪ್ಲಸ್ಗೆ ಪ್ಲಸ್ಸು. ಅದೇ ರೀತಿ ಮೂರು ಬಿ ಸ್ಕ್ವೇರನ್ನು ಇದಕ್ಕೆ ಮಲ್ಟಿಪ್ಲಿಕ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಮೂರು ಬಿ ಸ್ಕ್ವೇರ್ ಇಂಟು ನಾಲ್ಕು ಎ ಸ್ಕ್ವೇರ್ ಮೈನಸ್ ಮೂರು ಬಿ ಸ್ಕ್ವೇರ್ ಇಂಟು ಎಂಟು ಬೈ ಮೂರು ಬಿ ಸ್ಕ್ವೇರ್ ಆಗುತ್ತದೆ. ನಂತರ ಇದನ್ನು ಸಿಂಪ್ಲಿಫೈ ಮಾಡಿದಾಗ ಈ ನಾಲ್ಕು ಈ ನಾಲ್ಕು ಕ್ಯಾನ್ಸಲ್ ಆಕತಿ, ಮೂರು ಎ ರೇಸ್ಟು ನಾಲ್ಕು ಉಳಿತೈತಿ, ಮೈನಸ್ಗೆ ಮೈನಸ್ಸು. ಇಲ್ಲಿ ನೋಡಿ ಮೂರು ಮೂರು ಕ್ಯಾನ್ಸಲು, ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ಹಾಗಾಗಿ ಎರಡು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಉಳಿತೈತಿ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಮೂರು ನಾಲ್ಕಲೆ ಹನ್ನೆರಡು, B square into A square ಅಂದರೆ ಎ ಸ್ಕ್ವೇರ್ ಬಿ, ಮೈನಸ್ಗೆ ಮೈನಸ್ಸು. ಇಲ್ಲಿ ನೋಡಿ ಮೂರು ಮೂರು ಕ್ಯಾನ್ಸಲು ಅಂದರೆ ಎಂಟು B B square into B square ಅಂದರೆ ಬಿ ರೆಸ್ಟು ಫೋರ್. ನೆಕ್ಸ್ಟು ಮೂರು ಎ ರೆಸ್ಟು ಫೋರ್ ಪ್ಲಸ್ ಹತ್ತು A square B square minus ಎಂಟು ಬಿ ರೆಸ್ಟು ಫೋರ್ ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ಮು ಗುಣಲಬ್ಧ ಕಂಡುಹಿಡಿಯಿರಿ. ಇದು ಸೇಮ್ ಗುಣಿಸಿ ಅಂದ್ರೂ ಒಂದೇ, ಗುಣಲಬ್ಧ ಅಂದ್ರೂ ಒಂದೇ, ಇದನ್ನು ಅದೇ ರೀತಿ ಮಾಡಬೇಕು. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಐದು ಮೈನಸ್ ಎರಡು ಎಕ್ಸ್ ಮೂರು ಪ್ಲಸ್ ಎಕ್ಸ್ ಅಂತೇಳಿ ಕೊಟ್ಟಿದ್ದಾರೆ. ಗುಣ ಗುಣಾಕಾರ ಮಾಡೋಣ. ಈ ಐದು ಮತ್ತು ಎರಡು ಎಕ್ಸನ್ನು ಇದಕ್ಕೆ ಗುಣಿಸಿದಾಗ ಈ ರೀತಿ ಬರ್ಕೋಬೇಕು. ನಂತರ ಈ ಐದನ್ನು ಮೂರು ಪ್ಲಸ್ ಎಕ್ಸ್ಗೆ ಗುಣಾಕಾರ ಮಾಡಿದಾಗ ಐದು ಇಂಟು ಮೂರು ಪ್ಲಸ್ ಐದು ಇಂಟು ಎಕ್ಸ್ ಆಗುತ್ತದೆ. ಮೈನಸ್ಗೆ ಮೈನಸ್ಸು. ಈ ಎರಡು ಎಕ್ಸನ್ನು ಮೂರು ಪ್ಲಸ್ ಎಕ್ಸ್ಗೆ ಗುಣಾಕಾರ ಮಾಡಿದಾಗ ಎರಡು ಎಕ್ಸ್ ಇಂಟು ಮೂರು ಮೈನಸ್ ಎರಡು ಎಕ್ಸ್ ಇಂಟು ಎಕ್ಸ್ ಆಗುತ್ತದೆ. ಐದು ಮೂರಲೆ ಹದಿನೈದು, ಪ್ಲಸ್ಗೆ ಪ್ಲಸ್ಸು, ಐದು ಇಂಟು ಎಕ್ಸ್ ಅಂದರೆ ಐದು ಎಕ್ಸ್, ಮೈನಸ್ಗೆ ಮೈನಸ್ಸು, ಎರಡು ಎಕ್ಸ್ ಇಂಟು ಮೂರು ಅಂದರೆ ಆರು ಎಕ್ಸ್. ಇಲ್ಲಿ ಮೈನಸ್ಸು, ಇಲ್ಲಿ ಮೈನಸ್ ಬರಬೇಕಿದು, ಮೈನಸ್ಗೆ ಮೈನಸ್ಸು, ಎರಡು ಎಕ್ಸ್ ಇಂಟು ಎಕ್ಸ್ ಅಂದರೆ ಎರಡು ಎಕ್ಸ್ ಸ್ಕ್ವೇರ್. ಇಲ್ಲಿ ಹದಿನೈದು ಎಕ್ಸ್, ಹದಿನೈದು ಮೈನಸ್ ಎಕ್ಸ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಎಕ್ಸ್ ಪ್ಲಸ್ ಏಳು ವೈ ಇಂಟು ಏಳು ಎಕ್ಸ್ ಮೈನಸ್ ವೈ, ಇವನ್ನ ಗುಣಾಕಾರ ಮಾಡೋಣ. ಎಕ್ಸ್ ಪ್ಲಸ್ ಏಳು ವೈಯನ್ನು ಸೆವೆನ್ ಎಕ್ಸ್ ಮೈನಸ್ ವೈಗೆ ಗುಣಿಸಿದಾಗ ಎಕ್ಸ್ ಇಂಟು ಏಳು ಎಕ್ಸ್ ಮೈನಸ್ ವೈ ಪ್ಲಸ್ ಏಳು ವೈ ಇಂಟು ಏಳು ಎಕ್ಸ್ ಮೈನಸ್ ವೈ. ನೆಕ್ಸ್ಟು ಎಕ್ಸನ್ನು ಏಳು ಎಕ್ಸ್ ಮೈನಸ್ ವೈಗೆ ಗುಣಿಸಿದಾಗ ಎಕ್ಸ್ ಇಂಟು ಏಳು X minus X into Y, ಇದು ಪ್ಲಸ್ಗೆ ಪ್ಲಸ್ಸು. ಏಳು ವೈಯನ್ನು ಏಳು ಎಕ್ಸ್ ಮೈನಸ್ ವೈಗೆ ಗುಣಿಸಿದಾಗ ಏಳು ವೈ ಇಂಟು ಏಳು ಎಕ್ಸ್ ಮೈನಸ್ ಏಳು Y into Y. Next X into ಏಳು ಎಕ್ಸ್ ಮಾಡಿದಾಗ ಏಳು ಎಕ್ಸ್ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು, ಎಕ್ಸ್ ಇಂಟು ವೈ ಅಂದರೆ ಎಕ್ಸ್ ವೈ ಪ್ಲಸ್ಗೆ ಪ್ಲಸ್ಸು, ಏಳು ವೈ ಇಂಟು ಏಳು ಎಕ್ಸ್ ಅಂದರೆ ನಲವತ್ತೊಂಬತ್ತು ಎಕ್ಸ್ ವೈ ಮೈನಸ್ಗೆ ಮೈನಸ್ಸು, ಏಳು ವೈ ಇಂಟು ವೈ ಮಾಡಿದಾಗ ಏಳು ವೈ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಏಳು ಎಕ್ಸ್ ಸ್ಕ್ವೇರನ್ನು ಏಳು ಎಕ್ಸ್ ಸ್ಕ್ವೇರ್ ಹಂಗೆ ಬರೆಯೋಣ. Next minus X Y plus ನಲವತ್ತೊಂಬತ್ತು ಎಕ್ಸ್ ವೈ ಮಾಡಿದಾಗ ಪ್ಲಸ್ ನಲವತ್ತೆಂಟು ಎಕ್ಸ್ ವೈ ಮೈನಸ್ಗೆ ಮೈನಸ್ಸು ಏಳು ವೈ ಸ್ಕ್ವೇರ್.
ಅಂದರೆ ಏಳು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತೆಂಟು ಎಕ್ಸ್ ವೈ ಮೈನಸ್ ಏಳು ವೈ ಸ್ಕ್ವೇರ್ ಆಗುತ್ತದೆ. Next problem, A square plus B into A plus B square. ಅಂದರೆ A square plus B into A plus B square ಅಂತ ಬರ್ಕೊಂಡು ಈ ಎ ಸ್ಕ್ವೇರನ್ನು ಎ ಪ್ಲಸ್ ಬಿಗೆ ಮಲ್ಟಿಪ್ಲಿಕೇಶನ್ ಮಾಡೋಣ. ನಂತರ ಬಿಯನ್ನು ಎ ಪ್ಲಸ್ ಬಿ ಸ್ಕ್ವೇರ್ಗೆ ಗುಣಿಸೋಣ. ಅಂದರೆ A square into A plus B square plus B into A plus B square. A ಸ್ಕ್ವೇರನ್ನು ಎಗೆ ಗುಣಿಸಿದಾಗ A square into A plus A square into B square ಪ್ಲಸ್ಗೆ plus ಬಿಯನ್ನು A plus B ಸ್ಕ್ವೇರ್ಗೆ ಗುಣಿಸಿದಾಗ B into A plus B into B square. Next A square into A ಮಾಡಿದಾಗ ಎ ಕ್ಯೂಬ್ ಪ್ಲಸ್ಗೆ plus A square into B square ಅಂದರೆ A square B square ಪ್ಲಸ್ಗೆ plus B into A ಅಂದರೆ ಎ ಬಿ ಪ್ಲಸ್ಗೆ plus B into B square ಅಂದರೆ B cube. Next problem, P square minus Q square into ಎರಡು ಪಿ ಪ್ಲಸ್ ಕ್ಯೂ ಇವುಗಳನ್ನ ಗುಣ ಗುಣಿಸೋಣ. ಅಂದರೆ ಪಿ ಸ್ಕ್ವೇರ್ ಮೈನಸ್ ಕ್ಯೂ ಸ್ಕ್ವೇರನ್ನು ಎರಡು ಪಿ ಪ್ಲಸ್ ಕ್ಯೂಗೆ ಗುಣಿಸಿದಾಗ ಪಿ ಸ್ಕ್ವೇರ್ ಇಂಟು ಎರಡು P plus Q minus Q square into ಎರಡು ಪಿ ಪ್ಲಸ್ ಕ್ಯೂ. ಈ ಪಿ ಸ್ಕ್ವೇರನ್ನು ಇದಕ್ಕೆ ಗುಣಿಸೋಣ, ಕ್ಯೂ ಸ್ಕ್ವೇರನ್ನು ಇದಕ್ಕೆ ಗುಣಿಸೋಣ. ಹಾಗಾಗಿ ಅಂದರೆ ಪಿ ಸ್ಕ್ವೇರ್ ಇಂಟು ಎರಡು P plus P square into Q minus Q square into ಎರಡು P minus Q square into Q ಆಗುತ್ತದೆ. ನೆಕ್ಸ್ಟು ಪಿ ಸ್ಕ್ವೇರ್ ಇಂಟು ಎರಡು ಪಿ ಅಂದರೆ ಎರಡು ಪಿ ಕ್ಯೂ ಪ್ಲಸ್ಗೆ plus P square into Q ಅಂದರೆ ಪಿ ಸ್ಕ್ವೇರ್ ಕ್ಯೂ ಮೈನಸ್ಗೆ ಮೈನಸ್ಸು ಕ್ಯೂ ಸ್ಕ್ವೇರ್ ಇಂಟು ಎರಡು ಪಿ ಅಂದರೆ ಎರಡು ಕ್ಯೂ ಸ್ಕ್ವೇರ್ ಪಿ ಮೈನಸ್ಗೆ minus Q square into Q ಅಂದರೆ Q cube. Thank you all.